ಎಲ್ಲರಿಗೂ ದಿವ್ಯಾ ಕವಿತೆ ಚಾನಲ್ಗೆ ಸ್ವಾಗತ. ಇಂದು ನಾವು ಮಾತನಾಡುತ್ತಿರುವುದು, ಕಲಿಯುವುದು ಒಂದು ಬಹಳ ಮುಖ್ಯವಾದ ವಿಷಯ, ಅದುವೇ ನಂಬಿಕೆ. ನಮ್ಮ ಮೇಲಿನ ನಂಬಿಕೆ. ನೀವು ಪೂರ್ತಿ ವಿಡಿಯೋ ಕೇಳಿದರೆ ಮಾತ್ರ ನಿಮಗೆ ನಂಬಿಕೆಯ ಒಳಹರಿವು ತಿಳಿಯುತ್ತದೆ. ಪ್ರತಿ ದೊಡ್ಡ ವ್ಯಕ್ತಿಯು, ವಿಜ್ಞಾನಿಯು, ಹೀರೋ, ಪ್ರತಿ ಆಟಗಾರ ಕೂಡ ಮೊದಲಿಗೆ ಚಿಕ್ಕ ಕನಸುಗಳ ಮಕ್ಕಳಾಗಿದ್ದರು. ಕನಸುಗಳಿಂದಲೇ ಅವರ ಬೆಳವಣಿಗೆ ಶುರುವಾಗಿತ್ತು. ಕನಸುಗಳ ಜೊತೆಯಲ್ಲೇ ನಾವು ಕೂಡ ಬೆಳೆಯುತ್ತೇವೆ. ಆದರೆ ಕಂಡ ಕನಸನ್ನು ನನಸು ಮಾಡಲು ನಂಬಿಕೆ ತುಂಬ ಮುಖ್ಯ. ಹಾಗಾದರೆ ನಂಬಿಕೆ ಎಂದರೆ ಏನು, ಹೇಗಿರುತ್ತದೆ ಎಂದು ಒಂದು ಚಿಕ್ಕ ಕಥೆಯೊಂದಿಗೆ ಪ್ರಾರಂಭಿಸೋಣ. ಎಲ್ಲರೂ ಗಮನವಿಟ್ಟು ಕೇಳಿ. ಒಂದು ಹಸಿರು ಕಾಡಿನಲ್ಲಿ ಚಿಕ್ಕಿ ಎಂಬ ಹಕ್ಕಿ ಇತ್ತು. ಚಿಕ್ಕಿಗೆ ತುಂಬ ಜನ ಸ್ನೇಹಿತರಿದ್ದರು. ಅವಳ ಎಲ್ಲ ಸ್ನೇಹಿತರು ಹಾರುತ್ತಿದ್ದರು. ಆದರೆ ಚಿಕ್ಕಿ ಮಾತ್ರ ಹಾರಲು ಹೆದರುತ್ತಿದ್ದಳು. ಚಿಕ್ಕಿ ಪ್ರತಿದಿನ ಆಕಾಶ ನೋಡುತ್ತಾ ಕೇಳುತ್ತಿದ್ದಳು, ನಾನು ಹಾರಲು ಹೋಗಿ ಏನಾದರೂ ಬಿದ್ದರೆ ಏನು ಮಾಡಲಿ ಎನ್ನುವುದು ಅವಳ ಪ್ರಶ್ನೆಯಾಗಿತ್ತು. ಒಂದು ದಿನ ಅವಳ ತಾಯಿ ಹೇಳಿದಳು, ಚಿಕ್ಕಿ, ನೀನು ಪ್ರಯತ್ನ ಮಾಡದೆ ಹೇಗೆ ಗೊತ್ತಾಗುತ್ತೆ? ನೀನು ಪ್ರಯತ್ನ ಪಟ್ಟರೆ ಮಾತ್ರ ನಿನ್ನ ಶಕ್ತಿ ಏನೆಂದು ತಿಳಿಯುತ್ತದೆ. ಹಾಗೂ ನಿನಗೆ ಹಾರಲು ಸಾಧ್ಯವಿದೆ, ನೀನು ಹಾರುತ್ತೀಯ, ನನಗೆ ಆ ನಂಬಿಕೆ ಇದೆ ಎಂದು ಚಿಕ್ಕಿ ತಾಯಿ ಭರವಸೆಯಿಂದ ಹೇಳಿದಳು. ಆ ದಿನ ರಾತ್ರಿ ಚಿಕ್ಕಿಗೆ ಒಂದು ಕನಸು ಬಂತು. ಕನಸಿನಲ್ಲಿ ಮೋಡಗಳ ಮೇಲೆ ಹಾರುತ್ತಿರುವುದನ್ನು ಚಿಕ್ಕಿ ಕನಸಿನಲ್ಲಿ ಕಂಡಳು. ನಂತರ ಮುಂಜಾನೆ ಎದ್ದು ಧೈರ್ಯವಾಗಿ ಹಾರಲು ಪ್ರಯತ್ನಿಸಿದಳು. ಅವಳಿಗೆ ಹಾರುವ ಎಲ್ಲ ಸಾಮರ್ಥ್ಯವೂ ಇತ್ತು. ಅವಳು ತುಂಬ ಎತ್ತರಕ್ಕೂ ಹಾರಿದಳು. ನಂತರ ಅವಳಿಗೆ ತುಂಬ ಸಂತೋಷವಾಯಿತು ಮತ್ತು ಅವಳಿಗೆ ಅವಳ ಮೇಲೆ ನಂಬಿಕೆ ಬಂತು. ಪ್ರತಿನಿತ್ಯ ಹಾರಲು ಚಿಕ್ಕಿ ಪ್ರಾರಂಭಿಸಿದಳು. ಈ ಕತೆ ನಮಗೆ ಒಂದು ದೊಡ್ಡ ಪಾಠ ಕೊಡುತ್ತದೆ. ನಂಬಿಕೆ ಎಂದರೆ ಕೇವಲ ಮಾತಲ್ಲ, ಅದು ನೀನು ನಿನ್ನ ಮೇಲೆ ನಂಬಿಕೆ ಇಟ್ಟಾಗ ನಿನ್ನೊಳಗಿನ ಶಕ್ತಿ ಬೆಳೆದು ಬರುವುದು. ನೀನು ಓದುವಾಗ ಕಷ್ಟವಾದರೂ ಪ್ರಯತ್ನಿಸುತ್ತೀಯ, ಅದೇ ನಂಬಿಕೆ. ಸಂಗೀತ ಕಲಿಯುವಾಗ ಅಥವಾ ಪಿಯಾನೋ ನುಡಿಸುವಾಗ ಮತ್ತೆ ಮತ್ತೆ ಪ್ರಯತ್ನಿಸುತ್ತೀಯ, ಅದೇ ನಂಬಿಕೆ. ಕೆಲವೊಮ್ಮೆ ತಪ್ಪು ಮಾಡಿದ ಮೇಲೂ ನಗುತ್ತೀಯ, ಅದೇ ನಂಬಿಕೆ. ಕ್ರೀಡೆಯಲ್ಲಿ ಸೋತರೂ ಮುಂದಿನ ಬಾರಿ ಗೆಲ್ಲುತ್ತೀನಿ ಎಂಬ ಭರವಸೆಯಲ್ಲಿ ಆಡುತ್ತೀಯ, ಅದೇ ನಂಬಿಕೆ.
ನಮ್ಮ ದೇಶದ ಒಂದು ಚಿಕ್ಕ ಊರಿನಲ್ಲಿ ಕಿರಣ ಎಂಬ ಹುಡುಗಿ ಇದ್ದಳು. ಅವಳಿಗೆ ಓದಲು ವಿದ್ಯುತ್ ಲೈಟ್ ಇರಲಿಲ್ಲ. ಆದರೆ ಅವಳ ಕನಸು ದೊಡ್ಡದು, ಅದು ಶಿಕ್ಷಕಿಯಾಗಬೇಕೆಂದು. ಪ್ರತಿ ರಾತ್ರಿ ಅವಳು ಬೀದಿ ದೀಪಗಳ ಕೆಳಗೆ ಕುಳಿತು ಓದುತ್ತಿದ್ದಳು. ಜನರು ನಕ್ಕರು, ಕೆಲವರು ಹೇಳಿದರು, ಹೀಗೆ ಓದುವುದು ಏನು ಪ್ರಯೋಜನ? ಆದರೆ ಕಿರಣ ನಂಬಿಕೆ ಕಳೆದುಕೊಂಡಿಲ್ಲ. ಅವಳು ದಿನಾಲೂ ಓದುತ್ತಿದ್ದಳು, ಪ್ರಯತ್ನಿಸಿದಳು, ದೇವರ ಮೇಲೆ ಮತ್ತು ತನ್ನ ಮೇಲೆ ನಂಬಿಕೆ ಇಟ್ಟುಕೊಂಡಳು. ವರ್ಷಗಳ ನಂತರ ಅವಳು ಊರಿನ ಮೊದಲ ಶಿಕ್ಷಕಿಯಾದಳು. ಅವಳ ನಂಬಿಕೆ ಅವಳ ಜೀವನ ಬದಲಿಸಿತು. ನಿಮಗಿದು ತಿಳಿದಿದೆಯಾ? ಥಾಮಸ್ ಎಡಿಸನ್ ಎಂಬುವರು 1000 ಬಾರಿ ತಪ್ಪು ಮಾಡಿದರು, ಕೊನೆಗೆ ದೀಪ ಬೆಳಗಿಸಿದರು. ನಂಬಿಕೆ ಇದ್ದರೆ ದಾರಿ ಸಿಗುತ್ತದೆ, ನಂಬಿಕೆ ಇದ್ದರೆ ಶಕ್ತಿ ಸಿಗುತ್ತದೆ, ನಂಬಿಕೆ ಇದ್ದರೆ ದೇವರು ಸಹಾಯ ಮಾಡುತ್ತಾರೆ. ನಿನ್ನ ಕನಸುಗಳನ್ನು ಬರೆದಿಟ್ಟುಕೊಂಡು ಪ್ರತಿನಿತ್ಯ ಅದನ್ನು ವೀಕ್ಷಿಸು. ನಂತರ ನಿನ್ನ ಆತ್ಮವಿಶ್ವಾಸ ಎಷ್ಟು ಬಲವಾಗುತ್ತೆ ನೋಡು. ಇಂದಿನಿಂದಲೇ ನಿನ್ನ ಕನಸಿನ ಮೇಲೆ, ನಿನ್ನ ಮೇಲೆ, ನಿನ್ನ ಓದಿನ ಮೇಲೆ ನೀ ನಂಬಿಕೆ ಇಡು. ಬಿಡದೆ ಖುಷಿಯಿಂದ ನಿನ್ನ ಕನಸಿನ ಲೋಕದಂತೆ ಬದುಕು. ನಂಬಿಕೆಯಿಂದ ಎಲ್ಲ ಕೆಲಸವನ್ನು ಗುರಿ ತಲುಪುವ ತನಕ ಪ್ರಯತ್ನ ಪಡು. ಹಾಗೆ ಶ್ರಮವಿಲ್ಲದೆ ನಂಬಿಕೆ ಖಂಡಿತ ಗುರಿ ತಲುಪುವುದಿಲ್ಲ. ಶ್ರಮದ ಜೊತೆ ಭಕ್ತಿಯೂ ಮುಖ್ಯವಾಗುತ್ತದೆ. ಓದು ಎಂಬುದು ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಬಾರಿ ಮಾತ್ರ ಸರಿಯಾದ ವಯಸ್ಸಿನಲ್ಲಿ ಸಿಗುತ್ತದೆ. ಆ ಓದಿನ ಜೀವನವನ್ನು ನೀನು ಸರಿಯಾದ ರೀತಿಯಲ್ಲಿ, ಒಳ್ಳೆಯ ಮಾರ್ಗದರ್ಶನದಲ್ಲಿ, ಏಕಾಗ್ರತೆಯಲ್ಲಿ ಪರಿಪೂರ್ಣಗೊಳಿಸಬೇಕು. ನಿನ್ನಲ್ಲಿರುವ ಜ್ಞಾನದ ನಂಬಿಕೆ ನಿನ್ನನ್ನು ಹೊಳೆಯುವಂತೆ ಮಾಡುತ್ತದೆ. ಚೆನ್ನಾಗಿ ಅರ್ಥ ಮಾಡಿಕೊ. ನಮ್ಮ ಜೀವನದಲ್ಲಿ ನಮ್ಮ ಬದುಕಿಗೆ ನಾವು ಕೊಡುವ ಮೊದಲ ಉಡುಗೊರೆ ಎಂದರೆ ಅದುವೇ ಜ್ಞಾನ. ಓದುವ ಸಮಯದಲ್ಲಿ ತಂದೆ ತಾಯಿಯ ಆಶೀರ್ವಾದದೊಂದಿಗೆ, ಗುರುವಿನ ಮಾರ್ಗದರ್ಶನದೊಂದಿಗೆ ನಿನ್ನ ಪ್ರಯತ್ನ ಸೇರಿದರೆ ಖಂಡಿತ ನಿನ್ನ ಕನಸು ನನಸಾಗುತ್ತದೆ. ಈ ಸಮಯವನ್ನು ವ್ಯರ್ಥ ಮಾಡದೆ ಶ್ರದ್ಧೆಯಿಂದ ಕಲಿ. ನೀನು ಕಲಿತರೆ ನಿನ್ನ ಕುಟುಂಬವೆಲ್ಲ ಕಲಿತಂತೆ. ಮುಂದೆ ನಿನ್ನ ಜ್ಞಾನ ಸಾವಿರಾರು ಜನರಿಗೆ ದಾರಿದೀಪವಾಗಿ ನೀನು ಬೆಳೆಯಬೇಕು. ಒಮ್ಮೆ ಕಳೆದ ಸಮಯ ಮತ್ತೆ ಮರಳಿ ಬರುವುದಿಲ್ಲ. ಪ್ರತಿನಿತ್ಯ ನಿನ್ನ ಚಟುವಟಿಕೆಗಳ ಮೇಲೆ ಗಮನವಿಡು. ಸರಿ ತಪ್ಪುಗಳ ಅರಿವು ನಿನಗೆ ಪ್ರತಿನಿತ್ಯ ತಿಳಿದರೆ ನಿನ್ನನ್ನು ನೀನು ತಿದ್ದಿಕೊಳ್ಳಬಹುದು. ನಿನ್ನ ಆಲೋಚನೆಗಳು ಎಂದಿಗೂ ಬೆಳಕಿನಂತೆ ಇರಬೇಕು. ನೀನೇ ನಿನ್ನ ಶಕ್ತಿ ಮತ್ತು ನಂಬಿಕೆಯಿಂದ ಹಾರುವ ಹಕ್ಕಿಯಂತೆ ಇರಬೇಕು.
ಹಾಗೂ ಪ್ರತಿ ತಂದೆ ತಾಯಿಯು ಮಕ್ಕಳ ವಿದ್ಯಾಭ್ಯಾಸಕ್ಕೆ ದಾರಿದೀಪವಾಗಬೇಕು. ನಿಮ್ಮ ಮಕ್ಕಳ ಜ್ಞಾನವೇ ನಿಮಗೆ ಬೆಳಕು ಹಾಗೂ ನಿಮ್ಮಲ್ಲಿ ಧೈರ್ಯ. ಮಕ್ಕಳ ಜೀವನದಲ್ಲಿ ತಂದೆ ತಾಯಿಯ ಪಾತ್ರವು ಮುಖ್ಯವಾಗಿರುತ್ತದೆ. ನಿಮ್ಮ ಆಲೋಚನೆಗಳು, ನಿಮ್ಮ ಮಾತುಗಳು, ನಿಮ್ಮ ನಂಬಿಕೆಯು ಕೆಲವೊಮ್ಮೆ ಅವರ ಮೇಲೆ ಪರಿಣಾಮ ಬೀರುತ್ತದೆ. ಮೇಲೆ ಹೇಳಿದ ಕಥೆಯಂತೆ ಚಿಕ್ಕಿ ಹಾರಲು ಸಾಧ್ಯವಿಲ್ಲ ಎಂದುಕೊಂಡಾಗ ಅವಳ ಮನಸ್ಸೇ, ಅವಳ ಯೋಚನೆಯೇ ಅವಳಿಗೆ ಅಡ್ಡಿಯಾಗಿತ್ತು. ಆದರೆ ಆ ಸಮಯದಲ್ಲಿ ಧೈರ್ಯವಾಗಿ ಚಿಕ್ಕಿ ತಾಯಿ ಹೇಳಿದ ನಂಬಿಕೆಯ ಮಾತು ಅವಳ ಕನಸಲ್ಲಿ ಮೂಡಿತು. ಪ್ರಯತ್ನದಿಂದ ಎಲ್ಲ ನನಸಾಯಿತು. ಹಾಗೂ ಪ್ರತಿಯೊಬ್ಬರಿಗೂ ಅವರ ಯೋಚನೆಗಳ ಬಗ್ಗೆ ಮೊದಲು ಅರಿವಿರಬೇಕು. ಒಂದು ದಿನಕ್ಕೆ 6,000 ಯೋಚನೆಗಳು ಬರುತ್ತವೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ದಿನಕ್ಕೆ 6,000 ಯೋಚನೆಗಳು ಬರುತ್ತವೆ. ಎಲ್ಲ ಯೋಚನೆಗಳು ಒಳ್ಳೆಯ ರೀತಿಯಲ್ಲೇ ಕೂಡಿರುವುದಿಲ್ಲ. ಆದ್ದರಿಂದ ನಮ್ಮ ಯೋಚನೆಗಳು ನಮ್ಮ ಮೇಲೆ ಪ್ರಭಾವ ಬೀರುತ್ತವೆ. ನಮ್ಮ ಯೋಚನೆಗಳು ಸರಿ ತಪ್ಪು ತಿಳಿಯಲು ನಮಗೆ ಜ್ಞಾನವೇ ಮುಖ್ಯ. ಇಲ್ಲವಾದರೆ ಮನಸ್ಸಿಗೆ ಬಂದಂತೆ ಮಾರ್ಗ. ಆದ್ದರಿಂದ ನಮ್ಮ ದಿನನಿತ್ಯದ ಯೋಚನೆ ಯೋಜನೆಗಳನ್ನು ಪ್ರತಿನಿತ್ಯ ತಂದೆ ತಾಯಿ ಅಥವಾ ಗುರುಗಳಿಗೆ ಅಥವಾ ಕುಟುಂಬದಲ್ಲಿ ಚರ್ಚಿಸಬೇಕು. ಪ್ರತಿನಿತ್ಯ ಚರ್ಚೆ ನಮ್ಮ ಸರಿ ತಪ್ಪುಗಳನ್ನು ಬಲಪಡಿಸುತ್ತವೆ. ಆದ್ದರಿಂದ ಪ್ರತಿನಿತ್ಯದ ನಿನ್ನ ಯೋಚನೆ ಶಕ್ತಿಯು ನಿನ್ನ ನಂಬಿಕೆ ಹಾಗೂ ನಿನ್ನ ಸಾಮರ್ಥ್ಯದ ಮೇಲೆ ಸ್ಥಿರವಾಗಿರುವಂತೆ ಶ್ರದ್ಧೆಯಿಂದ, ಭಕ್ತಿಯಿಂದ, ಏಕಾಗ್ರತೆಯಿಂದ ಮನಸ್ಸನ್ನು ದೇವರ ಸ್ಮರಣೆಯಲ್ಲಿ ತೊಡಗಿಸು. ನಮ್ಮ ಶ್ರದ್ಧೆಯು ನಮ್ಮ ಗುರಿಗೆ ಮುಖ್ಯ ಕಾರಣವಾಗುತ್ತದೆ. ನಿನ್ನ ಶ್ರದ್ಧೆ ನಿನ್ನ ಮನಸ್ಸು ಸಮತೋಲನದಲ್ಲಿಡುತ್ತದೆ. ಈ ಶ್ರದ್ಧೆಯನ್ನು ಮಕ್ಕಳಿಂದಲೇ ಬೆಳೆಸಿಕೊಂಡರೆ ಮುಂದಿನ ಬದುಕು ಸುಂದರ. ನಮಗೆ ಸಿಕ್ಕಿರುವ ಅಮೂಲ್ಯವಾದ ಮನುಷ್ಯ ಜೀವನವನ್ನು ನಂಬಿಕೆಯಿಂದ, ಶ್ರದ್ಧೆಯಿಂದ, ಉತ್ತಮ ಮಾರ್ಗದರ್ಶನದಿಂದ, ಒಳ್ಳೆಯ ಉದ್ದೇಶದಿಂದ, ಜ್ಞಾನದಿಂದ ಪರಿಪೂರ್ಣಗೊಳಿಸಬೇಕು. ನಂಬಿಕೆಯೇ ಜೀವನ. ನಂಬಿಕೆ ಅಂದರೆ ಒಳಗಿನ ಸೂರ್ಯ. ಅದು ನಿನ್ನ ಮನಸ್ಸಿನಲ್ಲಿ ಬೆಳಕು ಹಚ್ಚುತ್ತದೆ. ಯಾವ ಕತ್ತಲೆಯೂ ನಂಬಿಕೆಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ನೀನು ಸಣ್ಣವನಾದರೂ ದೊಡ್ಡ ಕನಸು ಕಾಣು ಮತ್ತು ಆ ಕನಸಿನ ಹಿಂದೆ ನಂಬಿಕೆಯಿಂದ ಓಡು. ನಂಬಿಕೆ ಎಂದರೆ ನನಗೆ ಆಗುತ್ತೆ ಎಂಬ ಒಂದು ಸದಾ ನಿನ್ನ ನಗುವನ್ನು ಹೃದಯದಲ್ಲಿಡು. ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ಬರೆಯಿರಿ ನನಗೆ ನಂಬಿಕೆ ಇದೆ ಎಂದು. ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನೆನಪಿಡಿ, ನೀನೇ ನಿನ್ನ ಶಕ್ತಿ, ನಂಬಿಕೆಯಿಂದ ಹಾರುವ ಹಕ್ಕಿ.